ಕೇಳಿದ ಕಣ್ಣ ಕೇಳಿದ ಕಣ್ಣ ಚೂರಿನಲ್ಲಿ ಮೈಗೆ ಸೋತವರಿಗೆನ್ನ ಸಗವಾದೇನು ಕಡೆಗೆ ನಮ್ಮೊಳಕಿರೈ ಸಂತಾನಕ್ಕೆ.
ಆಹಾ, ಕರ್ಣಾದಿ ನಾಯಕರು ಅಲ್ಲ, ನಡೆಯುತ್ತಿರುವಂತಹ ಸಂಧಾನ ಪ್ರಕ್ರಿಯೆಗೆ ಈ ಸಭಾಸ್ಥಾನದಲ್ಲಿ ಕಿವಿಯಾಗಿ ಕುಳಿತಂತಹ ಅನೇಕರು ಎಲ್ಲರೂ ಕೇಳಬೇಕಾದಂತಹ ವಿಷಯ ಇದು.
ಹ್ಮ್ ಹಾ ಹಾ ಏನು?
ನೋಡಿ ನೋಡಿ ನೋಡಿ, ಮಾತಿನ ಮೋಡಿಯ ಮೂಲಕವಾಗಿ ಹಗಲನ್ನು ರಾತ್ರಿಯಾಗಿ, ರಾತ್ರಿಯನ್ನು ಹಗಲಾಗಿ ಮಾಡಬಹುದಾದಂತಹ ಚಾಕಚಕ್ಯತೆಯನ್ನು ಕಾಣಿಸುತ್ತಿರುವಂತಹ ಕೃಷ್ಣನದ್ದಾದಂತಹ ವಿಧಾನವನ್ನು ಗಮನಿಸಿ.
ಹ್ಮ್ ಹಾ ಹಾ ಓ
<laughs> ಯಥಾರ್ಥಕ್ಕಾದರೆ ಪಾಂಡವರದ್ದಾದಂತಹ ಮನೋಗತ ಏನು? ಇವನ ಈ ವಾಕ್ಯದಿಂದಲೇ ನಮಗದು ಸ್ಫುಟವಾಗುತ್ತದೆ. ಹೆದರಿ ಹೋಗಿದ್ದಾರೆ, ಹೆದರಿ ಹೋಗಿದ್ದಾರೆ.
ಓ
ಯಾಕೆ ಹೆದರಿದ್ದಾರೆ?
ಯಾಕೆ?
ಸುಯೋಧನನೊಂದಿಗೆ ಸ್ಪರ್ಧೆಗಿಳಿದರೆ ತಮಗೆ ಸೋಲೆ ಕಟ್ಟಿಟ್ಟ ಬುತ್ತಿ ಅನ್ನುವುದು ಅವರ ಜೀವನಾನುಭವ.
ಹಾ ಹ್ಮ್
ಕೇವಲ ಹೋರಾಟದಲ್ಲಿಂತಲ್ಲ, ಒಬ್ಬ ಕ್ಷತ್ರಿಯನಾದವನಿಗೆ ದುರದಷ್ಟೇ ಮಾನ್ಯತೆ ಉಳ್ಳದ್ದು ದ್ಯೂತ ತನ್ನ ಜೀವನದಲ್ಲಿ.
ಹ್ಮ್ ಹ್ಮ್ ಹ್ಮ್
ಒಬ್ಬ ಕ್ಷತ್ರಿಯತ್ವದ ಆಯ್ಕೆಯೇ ಹಾಗೆ. ದ್ಯೂತಕ್ಕೆ ಕರೆದರೆ, ದುರಕ್ಕೆ ಕರೆದರೆ ಆ ಒಲ್ಲೆ ಅಂತ ಆಡುವುದಕ್ಕಿಲ್ಲ, ಅದವನ ಕ್ಷಾತ್ರಕ್ಕೆ ಕೊರತೆಯಾಗಿ ಪರಿಣಮಿಸ್ತದೆ.
ಹಾ
ಒಂದು ಬಾರಿಯಲ್ಲ, ಎರಡೆರಡು ಬಾರಿ ದ್ಯೂತ ಆಡಿ ಸರ್ವಸ್ವವನ್ನು ಸೋತು ಪರದೇಶಿಗರ ಹಾಗೆ ಕಾಡು ಪಾಲಾದಂತಹ ಪಾಂಡವರಿಗೆ ಈಗ ಮನಸ್ಸಿಗೆ ಮ ಅರಿಕೆ ಆಗಿರಬೇಕು ಅಥವಾ ತಿಳುವಳಿಕೆ ಮೂಡಿರಬೇಕು.
ಹ್ಮ್ ಹಾ ಹ್ಮ್
ಸುಯೋಧನನೊಂದಿಗೆ ನಾವು ಸ್ಪರ್ಧೆಗೆ ಇಳಿದೇವೋ, ಅದು ದ್ಯೂತ ಆಗಲಿ ಧುರ ಆಗಲಿ, ನಮಗೆ ಸೋಲು ಕಟ್ಟಿಟ್ಟ ಗುತ್ತಿ.
ಹಾ ಹಾ
ಎರಡೆರಡು ಸಲ ಆದ ಅನುಭವ ಇದು.
ಅದು ಸರಿ.
ಬಿಸಿ ಹಾಲು ಕುಡಿದು ಬಾಯಿ ಸುಡಿಸಿಕೊಂಡವನಿಗೆ ಮಜ್ಜಿಗೆ ಕೊಟ್ಟರು ಹೆದರಿಕೆಯಾಗುವುದು, ಊದುದೇ ಅವ, ಓಹ್ ಎಲ್ಲ ಸುಟ್ಟು ಬಿಡ್ತದ ಕಡೆಗೆ ಅಂತ.
ಹಾ ಹ್ಮ್
ಪಾಂಡವರಿಗಾದದ್ದು ಎರಡೆರಡು ಸಲ ಸುಯೋಧನನ ಸಮ್ಮುಖದಲ್ಲಿ ಸೋಲನ್ನು ನಾವು ಮೇಲಿಂದ ಮೇಲೆ ಕಂಡಿದ್ದೇವೆ. ಹಾಗಿದ್ರೆ ಈಗ ಯುದ್ಧಕ್ಕೆ ಹೇಗೆ ಹೋಗಲಿ?
ಹಾ
ನಮ್ಮದ್ದಾದಂತಹ ಬಲ, ನಮಗಿರುವ ಬೆಂಬಲ, ಇದನ್ನೆಲ್ಲ ನೋಡಿ ಹನ್ನೊಂದು ಅಕ್ಷೋಹಿಣಿ ಸೇನೆ ಸನ್ನದ್ಧವಾಗಿ ನಿಂತಿದೆ ನಮ್ಮ ಪಾಳೆಯದಲ್ಲಿ.
ಹ್ಮ್
ಕಾಡಾಡಿಗಳಾದಂತಹ ಪಾಂಡವರಿಗೆ ಕಾಲೂರುವುದಕ್ಕೆ ನೆಲೆ ಇಲ್ಲ.
ಹ್ಮ್
ಹೆಣ್ಣು ಕೊಟ್ಟಂತಹ ವಿರಾಟ ಕೊಟ್ಟ ಜಾಗದಲ್ಲಿ ಬಿಡಾರ ಮಾಡಬೇಕಾದಂತಹ ಬಡತನ ಉಂಟು ಅವರಿಗೆ.
ಹಾ
ಹಾಗಿದ್ರೆ ಒಬ್ಬ ಸಿರಿವಂತನಾದ ಸುಯೋಧನನನ್ನು ಯುದ್ಧದಲ್ಲಿ ವಿರೋಧಿಸಿ ನಿಂತೆವು ಅಂತಾದ್ರೆ ಗೆಲುವನ್ನು ಹೊಂದುವುದಕ್ಕೆ ಹೇಗೆ ಸಾಧ್ಯ ಆಗ್ತದೆ?
ಆದ್ರೆ ಹಾ
ಇದು ರಾಜಕಾರಣದ ಮತ್ತೊಂದು ಮುಖ.
ಹಾ
ತಮ್ಮ ಬಲವನ್ನು ಗಟ್ಟಿಗೊಳಿಸುವ ತನಕ ಒದಗಿ ಬರುವಂತಹ ಸಂಘರ್ಷವನ್ನು ಮುಂದಕ್ಕೆ ಹಾಕುವುದು ಚಾಕಚಕ್ಯತೆಯಿಂದ.
ಹಾ ಹಾ
ಮೇಲಿಂದ ಮೇಲೆ ಸಂಧಾನ ಮಾಡ್ತಾ ಸಮಯ ಹಾಳು ಮಾಡುದು, ಕಾಲಯಾಪನೆ ಮಾಡುದು. ಸ್ವಲ್ಪ ಸಮಯ ಹೋಗಲಿ, ಇನ್ನು ಸ್ವಲ್ಪ ಸಂಗ್ರಹ ಆಗ್ತದ ನೋಡುವ, ಆಮೇಲೆ ಏನಾದ್ರೂ ಆಗ್ತದ ನೋಡುವ.
ಹಾ ಹಾ
ಇಲ್ಲದಿದ್ರೆ ಎಂತಹ ಬುದ್ಧಿವಂತಿಕೆ ಇದು.
ಹಾ
ನೀ ಮಾಡಿದ ಅಪರಾಧವ ಕ್ಷಮಿಸುತ್ತಾರಾಮದಲ್ಲಿ ತಾಳ್ದದಣುವ.
ಹಾ.
ಇವನ ಹೇಳಿಕೆಯನ್ನು ಗಮನಿಸಿದ್ರ ನೀವು?
ಏನು?
ಈಗ ನಾವು ಪಾಂಡವರಿಗೆ ಭೂಮಿ ಕೊಟ್ಟರೂ ಆಗುವುದೆಂಥದ್ದು?
ಎಂತ?
ನಾವು ಪಾಂಡವರ ಕುರಿತಾಗಿ ಮಾಡಿದ ಅಪರಾಧಕ್ಕಾಗಿ ನಾವು ಅಂಜಿ ಅಳುಕಿ ಅವರಿಂದ ಉಳಿಸಿಕೊಳ್ಳಿಕ್ಕೆ ಬೇಕಾಗಿ, ಅವರಿಂದ ಬರಬಹುದಾದ ದಂಡನೆಯಿಂದ ತಪ್ಪಿಸಿಕೊಳ್ಳಿಕ್ಕೆ ಬೇಕಾಗಿ ಪಾಂಡವರಿಗೆ ಭೂಮಿ ಕೊಟ್ಟಿದ್ದೇವೆ ಅಂತ ಹೇಳಿಸಲಿಕ್ಕೆ.
ಹಾ. ಹ್ಮ್.
ಅಡಿಗೆ ಬಿದ್ದರೂ ಮೂಗು ಮೇಲೆ ಅಂತ ಹೇಳುವ ಬುದ್ಧಿಯ ತೋರಿಸುವುದಿಲ್ಲ.
ಹಾ.
ಅದಕ್ಕೆ ಇವನನ್ನೇ ಸಂಧಾನಕ್ಕಾಗಿ ಕಳುಹಿಸುವುದು. ನಮಗೆ ಗೊತ್ತುಂಟು ಇವನ ಬುದ್ಧಿ. ಯಾರಿವ?
ಬಿಟ್ಟಿರುವನಿ ಚೋರ ಅಟ್ಟಿರುವನಿ ಚೋರನ ಮತ್ತೆ ಪದ ಕೆಟ್ಟನೆಂದೆದುರವನ ಚಿತ್ತದಿ ಪೊರೆವೆ ಎನ್ನುತ್ತ ಸಕನ ಕೈ ತಟ್ಟಿ ಬೇಡಿದನು ನಗುತ್ತ.
ಇವನನ್ನೇ ಸಂಧಾನಕಾರನಾಗಿ ಕಳುಹಿಸಿದ ಅದೇ ಕಾರಣಕ್ಕೆ ಬೇಕಾಗಿ. ಯಾರಿವ?
ಹ್ಮ್.
ತೆರೆದ ಬಾಗಿಲಿನ ಮನೆಗೆ ಬಾಗಿಲು ತೆರೆದಲ್ಲಿ ಹೋಗುವ ಜನ ಅಲ್ಲ ಇವ.
ಹಾ.
ಎಲ್ಲಿ ಮುಚ್ಚಿದ ಕಿಟಕಿ ಉಂಟು ಅಂತ ನೋಡಿ ಅಲ್ಲೇ ನುಗ್ಗುವಂತಹ ಸ್ವಭಾವದವ.
ಹಾ.
ಅಟ್ಟಿರುವರಿ ಚೋರನ್ ಹೇಗಾದ್ರೂ ಮೋಸ ಮೋಡಿ ಮಾಡಿ ಮಾತಿನ ಚಾಕಚಕ್ಯತೆಯ ಮೂಲಕವಾಗಿ ತಮಗೆ ಸಲ್ಲಬೇಕಾದದ್ದು ಅನ್ನುವ ಹಾಗೆ ಅವರೇನು ಭಾವಿಸಿದ್ದಾರೆಯೋ ಅದನ್ನು ಹೊಂದಿಕೊಂಡೇ ಇವ ಬರ್ತಾನೆ ಅನ್ನುವಂತಹ ವಿಶ್ವಾಸದಿಂದಲೇ ಇಲ್ಲಿಗೆ ಕಳುಹಿಸಿಕೊಟ್ಟಿದ್ದಾರೆ ಅನ್ನುವುದು ಸ್ಪಷ್ಟ.
ಹಾ. ಹಾ. ಹ್ಮ್. ಹಾ. ಹ್ಮ್.
ಕೃಷ್ಣ,
ಹ್ಮ್.
ವೈ ಮಾತಿನ ವೈಖರಿಯ ಮೂಲಕವಾಗಿ ನನ್ನನ್ನು ಅಪರಾಧಿಯನ್ನಾಗಿ ಸ್ಥಾಪಿಸಿ ಭೂಮಿಯನ್ನು ಹೊಂದುತ್ತೇನೆ ಅನ್ನುವಂತಹ ನಿನ್ನ ನಿರ್ಣಯ ಇದ್ರೆ ಅದನ್ನು ಬಿಟ್ಟು ಬಿಡು, ಆಗುವ ಕೆಲಸ ಅಲ್ಲ ಇದು.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಯಾಕೆ?
ಹ್ಮ್.
ನೀನೇನು ನಿನ್ನ ಮನಸ್ಸೇನು ಅನ್ನುವುದನ್ನು ತಿಳಿಯುವುದಕ್ಕೆ ನನಗೆ ಪರರ ಸಹಾಯವನ್ನು ಹೊಂದಬೇಕಾದಂತಹ ಅನಿವಾರ್ಯತೆ ಏನೂ ಇಲ್ಲ.
ಆ. ಹ್ಮ್.
ನಿನಗಿರಬಹುದಾದ ಪಾಂಡವ ಪ್ರೀತಿ, ನೀನು ಯಾರನ್ನೂ ಕೆಟ್ಟವನನ್ನಾಗಿ ಪ್ರಪಂಚದಲ್ಲಿ ಬಿಂಬಿಸುವುದಕ್ಕೆ ಮುಂದಾಗು.
ಹ್ಮ್. ಹ್ಮ್.
ಯಾಕೆ? ನಿನಗಿರುವ ಪಾಂಡವರು ಪಾಂಡವರಿಗೆ ಯಾರಾಗುವುದಿಲ್ಲ, ಅವರನ್ನೆಲ್ಲ ಕೆಟ್ಟವರು ಅಂತ ಮಾಡುವುದಕ್ಕೆ ನೀನು ಸರ್ವಸಮರ್ಥನಾಗಿ ಒದಗಿ ಬಂದಿದ್ದಿ.
ಹ್ಮ್.
ಅದನ್ನೇ ಇಲ್ಲಿ ಮಾಡಿ ಮುಗಿಸಬಹುದು ಅನ್ನುವಂತಹ ನಿರ್ಣಯವನ್ನು ನೀನು ತಳೆದಿದ್ದಿ.
ಹ್ಮ್.
ಇಲ್ಲದೆ ಹೋದರೆ ಸಣ್ಣದಾದರೆ ಅಪರಾಧ ಅಲ್ಲ, ದೊಡ್ಡದಾದರೆ ಮಾತ್ರ ಅಪರಾಧ ಅಂತ ಉಂಟು ಲೋಕದಲ್ಲಿ.
ಹ್ಮ್.
ಎರಡು ಅಪರಾಧ ಹೌದಲ್ಲ. ಈಗ ಸಣ್ಣದ ದೊಡ್ಡದ ಆಮೇಲಿನ ಪ್ರಶ್ನೆ.
ಹ್ಮ್. ಹ್ಮ್.
ಪಾಂಡವರಿಂದ ಆಗ್ಲಿಲ್ವ ಕೌರವರ ಕುರಿತಾದಂತಹ ಅಪರಾಧ?
ಹ್ಮ್.
ಅದಕ್ಕಾಗಿ ಅಲ್ಲೂ ದ್ಯೂತ ನಡೆದು ಹೋದದ್ದು.
ಹ್ಮ್.
ತುಂಬಿದ ಸಭೆಯಲ್ಲಿ ಒಬ್ಬ ಮಾನವಂತನನ್ನಿಸಿಕೊಂಡವನಿಗಾಗುವ ಮಾನಭಂಗ ಕಡಿಮೆ ಅಪರಾಧ ಅಲ್ಲ ಏನು ಪ್ರಪಂಚದಲ್ಲಿ.
ಆ. ಹ್ಮ್.
ಮಾನವುಳ್ಳವರಿಗೆ ಗೊತ್ತಿದ್ದ ವಿಷಯ ಅದು.
ಹ್ಮ್.
ಅದಕ್ಕೆ ಬೇಕಾದಂತಹ ಪ್ರತೀಕಾರವಾಗಿ ಪಾಂಡವರ ಸರ್ವಸ್ವವನ್ನು ನಾನು ಕೈವಶ ಮಾಡಿಕೊಳ್ಳುವುದಕ್ಕಾಗಿ ಅವರನ್ನು ದ್ಯೂತಕ್ಕೆ ಆಹ್ವಾನಿಸಿದವ.
ಹ್ಮ್.
ದ್ಯೂತದಲ್ಲಿ ಅವರು ಹೇಳಿದಾಗೆ ಕೇಳದೇ ಇದ್ದದಕ್ಕೆ ಒಂದು ಹೆಜ್ಜೆ ಮುಂದೆಯೇ ಹೋಗಿದ್ದೇನೆ, ಅದು ಪ್ರಶ್ನೆ ಬೇರೆ.
ಹ್ಮ್.
ನಾನೀಗ ಅಪರಾಧ ಮಾಡಲಿಲ್ಲ ಅಂತ ಸಮರ್ಥನೆ ಮಾಡುವುದಲ್ಲ, ಅಪರಾಧವೇ.
ಹ್ಮ್. ಹ್ಮ್.
ಆದ್ರೆ ನಾನು ಮಾತ್ರ ಮಾಡಿದ್ದಲ್ಲ ಅಪರಾಧ.
ಹ್ಮ್.
ಆ ಅಪರಾಧ ಘಟಿಸುವುದಕ್ಕೆ ಹಿನ್ನೆಲೆಯಲ್ಲಿರುವ ಕಾರಣ ಯಾರ ಅಪರಾಧ, ಇದು ನಿನ್ನ ಗಮನದಲ್ಲಿ ಬೇಕು.
ಹ್ಮ್. ಹ್ಮ್.
ಈಗ ಅದರ ಸುದ್ದಿ ಇಲ್ಲ.
ಹ್ಮ್.
ಅವರು ಮನ್ನಿಸುವಷ್ಟು ಔದಾರ್ಯವಂತರಾಗಿ ಹೋಗಿದ್ದಾರೆ.
ಹ್ಮ್.
ನೀ ಮಾಡಿದ ಅಪರಾಧವ ಕ್ಷಮಿಸ್ತಾರವರು.
ಹ್ಮ್.
ಕ್ಷಮಿಸಬೇಕು ಅಂತಾದ್ರೆ ಅವರು ಮಾಡಿದ ಅಪರಾಧಕ್ಕೇನು ಗತಿ, ಅದುಂಟಲ್ಲ ಪ್ರಶ್ನೆ.
ಹ್ಮ್. ಹ್ಮ್.
ಅಥವಾ ಅವರು ಮಾಡಿದಂತಹ ಪ್ರತಿಜ್ಞೆ, ಮುಂದೊಂದು ದಿನ ಯುದ್ಧ ಸಂಭವಿಸಿದರೆ ಸುಯೋಧನನ ತೊಡೆ ಮುರಿಯುತ್ತೇನೆ, ದುಶಾಸನ ಎದೆ ಬಗೀತೇನೆ, ಕರ್ಣನ ಪ್ರಾಣ ತೆಗೀತೇನಲ್ವ.
ಹ್ಮ್. ಹ್ಮ್.
ಈಗ ಅದಕ್ಕೆ ಯುದ್ಧ ಬೇಡ ಅಂತ ಹೇಳಿದರೆ ಪಾಂಡವರ ಪ್ರತಿಜ್ಞೆಗೆ ನಾನು ಹೆದರಿ ಕೊಟ್ಟದ್ದು ಅಂತ ನೀನು ನಾಳೆ ದೊಡ್ಡ ಫಲಕ ಬರೆಸಿ ಹಾಕುದಿಲ್ವ ಅಲ್ಲಿ?
ಹ್ಮ್. ಹಾ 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 ಹಾ.
ಹಾ, ಆ ಬುದ್ಧಿವಂತಿಗೆಲ್ಲ ಬೇಡ ನಮ್ಮ ಹತ್ರ.
ಹ್ಮ್.
ನಮಗ ಆ ಭೀತಿಯೇ ಇಲ್ಲ.
ಹ್ಮ್.
ಭೀತಿ ಇರುವುದು ಪಾಂಡವರಿಗೆ, ಹೊರಟರು ಕೈಗೂಡುವುದಿಲ್ಲ ಅನ್ನುವಂತಹ ನಿರ್ಣಯ ಅವರಿಗಿರುವುದರಿಂದಲೇ ನಿನ್ನನ್ನಿಲ್ಲಿಗೆ ಕಳುಹಿಸಿಕೊಟ್ಟಿದ್ದಾರೆ.
ಓಹೋ. ಅ. ಅ.
ಕೃಷ್ಣ, ಸ್ಪಷ್ಟ ಮಾತಿನಿಂದ ಹೇಳ್ತೇನೆ.
ಹ. ಹ.
ಒಂದು ಮಾತ ಮಾತನ್ನಾಗ ನೀನು ಹೇಳಿದೆ, ಪಾಂಡವ ಪ್ರಾತಿನಿಧ್ಯ ಎಲ್ಲಿರುವುದು ಅಲ್ಲೋ?
ಹ್ಮ್. ಹ್ಮ್. ಹ್ಮ್.
ಭೀಮನೋ ದ್ರೌಪದಿಯೋ ಅರ್ಜುನನೋ ನಕುಲ ಸಹದೇವರು ಅಲ್ಲ, ಅಥವಾ ಕೃಷ್ಣನಾದ ನೀನೂ ಅಲ್ಲ.
ಹ್ಮ್. ಹ್ಮ್. ಹ್ಮ್.
ಧರ್ಮರಾಯ ಏನ್ ಹೇಳ್ತಾನೆ ಕೊನೆಗೆ ಅದೇ ಪ್ರಧಾನವಾಗಿ ಪರಿಣಮಿಸ್ತದೆ, ಹೌದಲ್ಲ?
ಹ್ಮ್. ಹ್ಮ್. ಹ್ಮ್.
ಅದೇ ಹೌದಾದರೆ
ಹ್ಮ್.
ಪಾಂಡವ ಪ್ರಾತಿನಿಧ್ಯವನ್ನು ಹೊಂದಿದಂತಹ ಧರ್ಮರಾಯ ಬದುಕಿಗಾಗಿ ಬವಣೆ ಪಡುವುದು ಬೇಡ.
ಹ್ಮ್.
ಧರ್ಮರಾಯನ ಕುರಿತು ನಮಗೂ ಅನುಕಂಪ ಉಂಟು, ಉಂಟೇ ಉಂಟು.
ಓ. ಹ್ಮ್.
ಸ್ಪಷ್ಟ ಮಾತಿನಿಂದ ಹೇಳ್ತೇನೆ, ಧರ್ಮರಾಯ ಕಾರಣವಾಗಿ ಪಾಂಡವ ದ್ವೇಷ ಅಲ್ಲ.
ಹ್ಮ್. ಹ್ಮ್.
ಧರ್ಮರಾಯನನ್ನು ಉಳಿದ ಪಾಂಡವರು ಅಂತ ಗುರುತಿಸಿಕೊಳ್ಳುವವರು ಯಾರಿದ್ದಾರೆ ಅವರ ಕುರಿತಾಗಿಯೇ ಪಾಂಡವ ದ್ವೇಷ.
ಹ್ಮ್.
ಆದ್ದರಿಂದ ಪಾಂಡವ ದ್ವೇಷ ಬೇಡ ಅಂತ ಹೇಳುವುದು ಬೇಡ.
ಹ್ಮ್.
ಧರ್ಮರಾಯನಲ್ಲಿ ದ್ವೇಷ ಇಲ್ಲ, ಅವ ಇಲ್ಲಿಗೆ ಬರಲಿ.
ಹಾ. ಬಂದು
ಆಹ್, ಏನು ಆಗುವುದೆಲ್ಲ ಆಗಿ ಹೋಯಿತು, ದೊಡ್ಡ ಪದನ್ನೆಲ್ಲ ಮರೆತು ಬಿಡಬೇಕು, ನಾವು ನೀವು ಯಾವತ್ತಿದ್ರು ಒಂದೇ ಅನ್ನೋ ಹಾಗೆ ನಮ್ಮಲ್ಲಿ ಕೇಳಿಕೊಂಡ್ರೆ ಶ್ರೇಷ್ಠದಿ ಮನ್ನಿಸುವೆವು.
ಹ್ಮ್. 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 ಹಾ.
ಈಗ ಇರುವಷ್ಟಲ್ಲ, ಅದಕ್ಕಿಂತ ಅಧಿಕವಾಗಿ ಧರ್ಮರಾಯನನ್ನು ಬಾಳಿಸುವಂತಹ ಯೋಗ್ಯತೆ ನಮ್ಮಲ್ಲುಂಟು.
ಹ್ಮ್. ಹ್ಮ್.
ಹೋಗಿ ಹೇಳು.
ಧರ್ಮರಾಯ ದೀನನಾಗಿ ನಿಮ್ಮಲ್ಲಿ ಬಂದು ಯಾಚಿಸಬೇಕು, ಒಂದಿಷ್ಟು ಏನಾದರೂ ಕೊಟ್ಟರೆ ಹೊಟ್ಟೆಪಾಡಿಗಾಗ್ತದೆ, ಬದುಕುತ್ತೇವೆ ಅಂತಲ್ವ.
ಹೌದು. ಹ್ಮ್ ನಮ್ಮ ಅಪರಾಧವನ್ನು ಮನ್ನಿಸುವಂತಹ ದೊಡ್ಡಸ್ತಿಗೆ ಬೇಡ.
ಹ.
ಆ ಅವರು ಆಗಿ ಹೋದದ್ದಕ್ಕೆ ಬಂದು ನಮ್ಮಲ್ಲಿ ಪಶ್ಚಾತ್ತಾಪ ಪಡ್ಲಿ, ಕೊಟ್ಟು ನಾವು ಸಂರಕ್ಷಣೆ ಮಾಡ್ತೇವೆ. ಓ ಹ್ಮ್ ಹ್ಮ್
ಸುಯೋಧನ, ನೀನು ಬುದ್ಧಿವಂತ, ಅದರಲ್ಲಿ ಎರಡು ಮಾತಿಲ್ಲ. ಆದರೆ ಪ್ರಪಂಚದಲ್ಲಿ ಬುದ್ಧಿವಂತರೆಲ್ಲ ವಿವೇಕಿಗಳಾಗಿರ್ತಾರೆ ಅಂತ ಇಲ್ಲ.
ಓಹೋ.
ನಿನಗೆ ವಿವೇಕದ ಕೊರತೆ ಉಂಟು.
ಓಹೋ.
ಯಾಕೆ ಗೊತ್ತಾ?
ಹ್ಮ್.
ಪೊಡವಿಗೋಸುಗ ಬಳಗ ಸಹಿತಲಿಯೇ, ಪೊಡವಿಗೋಸುಗ ಬಳಗ ಸಹಿತಲಿಗೆ ನಡೆಯಬೇಡ ಕೃತಾಂತ ನಲಿಗೆ.
ಕೊಡು ಕುಶಸ್ಥಳ ವರ ವೃಕಸ್ಥಳ ವಾರಣಾವತಿಯ ಬಿಡು ಬಿಡಲವೋ ಆವಂತಿ ನಗರವ ಒಡನೆ ಶಕ್ರ ಪ್ರಸ್ಥಪುರವನು ಒಡನೆ ಚಕ್ರ ಪ್ರಸ್ಥಪುರವನು ಸಹ ಧರ್ಮ ಸಾಮದೊಳೆಂದನ ಅಸುರಾರಿ. ಆ
ರಾಜನೀತಿಜ್ಞನಾದವನಿಗೆ
ಹ್ಮ್
ಧರ್ಮ ಯಾವುದು?
ಹ್ಮ್ ಹ್ಮ್ ಹ್ಮ್
ಯುದ್ಧದಂತೆ ಸಾಮವು ಧರ್ಮವೇ. ಸಾಮ ಮಾರ್ಗವನ್ನು ಅವಲಂಬಿಸಿದ ಎಂಬುದರಿಂದ ಅವ ಹೇಮದದ್ದನ್ನು ಮಾಡಿದ ಅಂತ ಅರ್ಥ ಇಲ್ಲ.
ಹ್ಮ್ ಇಲ್ಲ ಇಲ್ಲ.
ವಿವೇಕಿಯಾದವನು ಆರಿಸಿಕೊಳ್ಳುವಲ್ಲಿ ಯುದ್ಧವಲ್ಲದ ಸಾಮ ಮಾರ್ಗ ಉಂಟು ಅಂತಾದರೆ ಅದನ್ನು ಸ್ವೀಕರಿಸುವುದು ಅಪರಾಧ ಅಲ್ಲ.
ಹ್ಮ್ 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 ಹ್ಮ್
ಅದು ನಿಜವಾಗಿಯೂ ವಿವೇಕ ಅಂತ ಅನ್ನಿಸ್ತದೆ.
ಹ್ಮ್ ಹ್ಮ್
ಧರ್ಮರಾಯ ಅದನ್ನೇ ಆಡಿದ. ಸುಯೋಧನ ವಿವೇಕದಿಂದ ವ್ಯವಹರಿಸಲಿ, ನಮಗೆ ಕೊಡಬೇಕಾದದ್ದನ್ನು ಕೊಡ್ಲಿ.
ಹ್ಮ್ ಹ್ಮ್ ಹ್ಮ್
ನಿನ್ನ ಮಾತು ಕೇಳಿದರೆ ಪೌರುಷವನ್ನೇ ಅಧಿಕವಾಗಿ ನೆಚ್ಚಿದವನ ಹಾಗೆ ಕಾಣ್ತದೆ.
ಹ್ಮ್
ಪ್ರಪಂಚದಲ್ಲಿ ಎರಡೂ ಜೀವನಾದವರನ್ನು ನಡೆಸತಕ್ಕ, ಅವರ ಅವಸ್ಥಾಂತರಗಳಿಗೆ ಕಾರಣವಾಗತಕ್ಕ ಶಕ್ತಿಗಳು, ಒಂದು ಪೌರುಷ, ಇನ್ನೊಂದು ದೈವ.
ಹ್ಮ್
ದೈವವೋ ಪೌರುಷವೋ ಅದು ಬಗೆಹರಿಯದೆ ಇಲ್ಲಿಯವರೆಗೆ ಉಳಿದಿದೆ.
ಹ್ಮ್
ನಿನ್ನ ಜೀವನದಲ್ಲಿ ಎರಡರ ಪರಿಣಾಮವನ್ನು ನೀನು ಕಂಡಿದ್ದಿ.
ಹ್ಮ್
ಸುಯೋಧನ, ಬಲ ಉಂಟು, ನಾನದನ್ನು ವಿನಿಯೋಗಿಸಿದರೆ ಪಾಂಡವರು ಹೆದರುತ್ತಾರೆ ಅಂತ ನೀ ಭಾವಿಸಿದ್ದಿ.
ಹ್ಮ್ ಹ್ಮ್
ಯಾವ ಬಲವನ್ನು ವಿನಿಯೋಗಿಸಿ ಪಾಂಡವರನ್ನು ಇಲ್ಲಿಯವರೆಗೆ ನಿನಗೆ ಗೆಲ್ಲುವುದಕ್ಕೆ ಸಾಧ್ಯವಾಗಿದೆ?
ಹ್ಮ್ ಹ್ಮ್
ಏನು ಯುದ್ಧವೇ ನಡೆಯಲಿಲ್ವೋ ನಿಮ್ಮ ಮಧ್ಯೆ?
ಹ್ಮ್
ಸ್ಪರ್ಧೆ ಏರ್ಪಡಲಿಲ್ವೋ ನಿಮ್ಮ ಮಧ್ಯೆ?
ಹ್ಮ್
ಆದರೆ ಯಾವ ಯುದ್ಧದಲ್ಲಿಯೂ ಕೌರವರು ಪಾಂಡವರ ವಿಷಯಕವಾಗಿ ಗೆದ್ದದ್ದಿಲ್ಲ.
ಹ್ಮ್ ಹ್ಮ್
ಹಾಗಾದರೆ ಪ್ರಬಲರು ಯಾರು?
ಹ್ಮ್ ಹ್ಮ್
ಪಾಂಡವರೇ. ಸಮಸ್ತ ಕುರುಸೇನೆಯು ಉತ್ತರ ಗೋಗ್ರಹಣ ಕಾಲದಲ್ಲಿ ಅರ್ಜುನನನ್ನು ಆಕ್ರಮಿಸುವುದಕ್ಕೆ ಮುಂದಾದಾಗ ಏಕಾಂಗಿಯಾಗಿ ನಿಮ್ಮ ಅಷ್ಟೂ ಮಂದಿಯನ್ನು ಸೋಲಿಸಲಿಲ್ಲವೇ ಪಾರ್ಥ?
ಹ್ಮ್ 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 ಹ್ಮ್
ಅಲ್ಲ, ಭೀಮನ ಭುಜಬಲಕ್ಕೆ ನಿನ್ನ ತಮ್ಮನಾದ ದುಶ್ಯಾಸನನೇ ಸಭೆಯಲ್ಲಿ ಭೀತನಾಗಿ ಓಡಿ ಹೋಗಲಿಲ್ವ?
ಹ್ಮ್ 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 ಹ್ಮ್
ಹಾಗಾದ್ರೆ ಇದರ ಅರ್ಥ ಏನು? ಪೌರುಷವನ್ನೇ ಮುಂದಿಟ್ಟರು ಪಾಂಡವರೇ ಪ್ರಬಲರಿದ್ದಾರೆ.
ಹ್ಮ್ ಹ್ಮ್
ಇಲ್ಲ, ದೈವವನ್ನೇ ಅಂಗೀಕರಿಸ್ತೀಯ, ಪಾಂಡವರ ವಿರೋಧವಾಗಿ ನೀನು ಮಾಡಿದ ಎಲ್ಲ ತಂತ್ರಗಳು, ಅವರ ಪ್ರಾಣಹರಣಕ್ಕೆ ಮಾಡಿದ ಪ್ರಯತ್ನಗಳು ವಿಫಲವಾದದ್ದು ಹೇಗೆ ಅಂತ ಒಮ್ಮೆ ಆಲೋಚನೆ ಮಾಡು.
ಹ್ಮ್ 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 ಹ್ಮ್
ವಿಷಪಾನವನ್ನು ಮಾಡಿ ಗಂಗೆಯಲ್ಲಿ ಬಿದ್ದ ಭೀಮನಾದರೂ ಮತ್ತೆ ಚೇತರಿಸಿಕೊಂಡು ಪ್ರಬ ಪ್ರಬಲನಾಗಿ ಎದ್ದು ಬಂದ ಹೇಗೆ ಅನ್ನುವುದನ್ನು ಆಲೋಚನೆ ಮಾಡು.
ಹ್ಮ್ ಹ್ಮ್
ಅಲ್ಲ, ಪಾಂಡವರನ್ನು ನಾಶ ಮಾಡುವುದಕ್ಕೆ ನೀನು ಮಾಡಿದ ಬೇರೆ ವ್ಯೂಹಗಳಲ್ಲಿ ಪಾಂಡವರು ಗೆದ್ದು ಬಂದರು ಹೇಗೆ ಅನ್ನೋದನ್ನು ಆಲೋಚನೆ ಮಾಡು.
ಹ್ಮ್. ಹ್ಮ್.
ಕಾಡಿಗೆ ಹೋದ ಮೇಲೂ ದೂರ್ವಾಸರನ್ನು ಪ್ರೇರಿಸಿ ಪಾಂಡವರಿಗೆ ಶಾಪ ಸಿಕ್ಕುವ ಹಾಗೆ ಮಾಡಬೇಕು ಅಂತ ಪ್ರಯತ್ನ ಮಾಡಿದೆ.
ಹ್ಮ್. ಹ್ಮ್.
ನಡೀತಾ ನಡೀತಾ.
ಹ್ಮ್. ಹ್ಮ್.
ಹಾಗಾದರೆ ದೈವವೂ ಪಾಂಡವರಿಗೆ ಅನುಕೂಲವಾಗಿ ಉಂಟು, ಪೌರುಷವು ಪಾಂಡವರಲ್ಲಿಯೇ ಉಂಟು.
ಹ್ಮ್. ಹ್ಮ್.
ಆದ್ರೆ ನೀನು ವಿವೇಕವನ್ನು ವಿನಿಯೋಗಿಸುವುದಿಲ್ಲ. ವಿವೇಕ ಇಲ್ಲ ಅಂತ ನಾ ಹೇಳುವುದಲ್ಲ, ಅದನ್ನು ವಿನಿಯೋಗಿಸುವ ಯೋಚನೆ ನಿನಗಿಲ್ಲ.
ಹ್ಮ್. ಹ್ಮ್.
ಕೇವಲ ಬುದ್ಧಿವಂತನಂತೆ. ಈ ಬುದ್ಧಿವಂತಿಕೆಯಿಂದ ಆಗುವುದೇನು?
ಹ್ಮ್.
ತಾನು ಸರಿಯಾದ್ದು ಮಾಡಿದ್ದೇನೆ ಅನ್ನೋ ಸಮಾಧಾನ ಬಂದೀತೆ ಹೊರತು ಉದ್ದೇಶಿತ ಪರಿಣಾಮ ಸಿಕ್ಕುವುದಿಲ್ಲ.
ಹ್ಮ್. ಹ್ಮ್.
ಸತ್ಪರಿಣಾಮ ಉಂಟಾಗಬೇಕು ಅಂತಾದರೆ ವ್ಯಕ್ತಿ ವಿವೇಕವನ್ನು ಬಳಸಬೇಕು, ವಿವೇಚನೆಯಿಂದ ವ್ಯವಹರಿಸಬೇಕು.
ಹ್ಮ್. ಹ್ಮ್.
ಪಾಂಡವರ ಬಲವನ್ನು, ಅವರಿಗಿರುವ ದೈವಕಾರುಣ್ಯವನ್ನು ಆಲೋಚನೆ ಮಾಡಿದರೆ ಅದೆರಡೂ ನಿನಗೆ ಕೊರತೆಯಾಗಿ ಉಂಟು ಅಂತ ತಿಳಿ.
ಹ್ಮ್. ಹ್ಮ್.
ಯುದ್ಧಗಳ ಮೇಲೆ ಬಂದ ಸೋಲು, ನೀನು ಯೋಜಿಸಿದ ಪಥಕಗಳು ನೆರವೇರದೇ ಇದ್ದದ್ದು, ಇದೆರಡೂ ಪೌರುಷ ಮತ್ತು ದೈವ ನಿನಗೆ ವಿರೋಧವಾಗಿಯೇ ಉಂಟು.
ಹ್ಮ್. ಹ್ಮ್. ಹ್ಮ್.
ನಿನ್ನ ಈ ಬಳಗವನ್ನೆಲ್ಲ ನೋಡಿದರೆ ನನಗೆ ವ್ಯಥೆಯಾಗ್ತದೆ.
ಹ್ಮ್.
ನಿನ್ನನ್ನು ಅನುಸರಿಸಿ ಇವರೂ ಹೊರಟು ನಿಂತದ್ದೆಲ್ಲಿಗೆ?
ಹ್ಮ್.
ರಣಾಂಗಣಕ್ಕೆ ಅಂತ ನಾ ಹೇಳುವುದಿಲ್ಲ.
ಹ್ಮ್.
ಪೊಡವಿಗೋಸುಗ ಬಳಗ ಸಹಿತಲ್ಲಿ ನಡೆಯುತ್ತಾ ಇರುವುದು ನಿನ್ನ ಕೃತಾಂತನಲ್ಲಿಗೆ.
ಓ.
ಆದ್ರಿಂದ ಪಾಂಡವರ ವಿರೋಧ ಎಂಬುದು ದುರ್ಯೋಧನನ ಮತ್ತು ಅವನನ್ನು ಅವಲಂಬಿಸಿದ ಸರ್ವರ ವಿನಾಶಕ್ಕೆ ಹೇತುವಾಗ್ತದೆ.
ಹ್ಮ್. ಹ್ಮ್. ಹ್ಮ್.
ಪ್ರಾಜ್ಞರಾದವರು ನಿನಗೆ ಹೇಳದೇ ಇದ್ದವರಲ್ಲ ಇಲ್ಲಿರುವ ಹಿರಿಯರೆಲ್ಲ.
ಹ್ಮ್.
ಆದ್ರೆ ಅವರ ಮಾತುಗಳನ್ನೆಲ್ಲ ಧಿಕ್ಕರಿಸಿ ಪಾಂಡವರನ್ನು ನನ್ನ ಭೃತ್ಯರನ್ನಾಗಿ ಮಾಡುತ್ತೇನೆ, ಇದೊಂದೇ ನಿನ್ನ ಧೋರಣೆಯಾಗಿದೆ.
ಹ್ಮ್. ಹ್ಮ್.
ಸುಯೋಧನ, ಆ ಹಠವನ್ನು ಬಿಡು. ಒಂದೇ ಒಂದು ಕಳಂಕ ನಿನ್ನಲ್ಲಿರುವುದು ಪಾಂಡವ ವಿದ್ವೇಷ. ಈ ಪಾಂಡವ ವಿದ್ವೇಷದ ಪರಿಣಾಮದಿಂದಲಾಗಿ ನೀನು ದುಷ್ಟನಾಗಿ ಚಿತ್ರಿಸಲ್ಪಟ್ಟಿದ್ದೀಯ.
ಹ್ಮ್.
ಬದುಕಿನಲ್ಲಿ ನಮಗೆ ಆಯ್ಕೆ ಅವಕಾಶ ಬಹಳ ಸಲ ಬರುವುದಿಲ್ಲ.
ಹ್ಮ್.
ಯಾವಾಗ ಅದು ಒದಗಿ ಬಂತು ಆಗ ಸರಿಯಾದದ್ದನ್ನು ಆರಿಸಿಕೊಂಡವ, ನಾನು ಆಗ ಹೇಳಿದ್ದ ವಿವೇಕಿ ಆಗಿರ್ತಾನೆ.
ಹ್ಮ್. ಹ್ಮ್.
ಅಲ್ಲ, ವಿವೇಕಿ ಆದವ ಸರಿಯಾದದ್ದನ್ನೇ ಆರಿಸಿಕೊಳ್ತಾನೆ.
ಹ್ಮ್.
ಈಗಲೂ ಉಂಟು.
ಹ್ಮ್.
ಪಾಂಡವರ ಅರ್ಧ ಭಾಗವನ್ನು ಕೊಡುವುದಿಲ್ಲ ಅಂತ ಹಠ ಹಿಡಿಯಬೇಡ.
ಹ್ಮ್.
ಧರ್ಮರಾಜ ನಿನ್ನ ವಿಷಯಕವಾಗಿ ಉದಾರಿಯಾಗಿಯೇ ವ್ಯವಹರಿಸ್ತಾ ಇದ್ದಾನೆ.
ಆ.
ನಾನು ಅದನ್ನೇ ಹೇಳಿದ್ದು.
ಹ್ಮ್.
ಪಾಂಡವರಿಂದ ನಿನಗೆ ನೋವಾಗಿದೆ, ಮನ್ನಿಸು ಕರುಣದಿಂದ.
ಹ್ಮ್.
ಅವರು ನೋವು ಮಾಡಿದ್ದನ್ನು ನಮ್ಮವರು ಎನ್ನುವ ಭಾವದಿಂದ ಮರೆಯುವುದಕ್ಕಾಗದೆ ಅವರು ನೀನು ಮಾಡಿದ್ದನ್ನೆಲ್ಲವನ್ನೂ ಮರೆಯುವುದಕ್ಕೆ ಸನ್ನದ್ಧರಿದ್ದಾರೆ ಅನ್ನುವಾಗ ನನಗವರು ಮಾಡಿದ್ದಾರೆ ಅದೆಲ್ಲ ಪ್ರಶ್ನೆ.
ಹ್ಮ್. ಹ್ಮ್.
ಅದಕ್ಕೆ ಕ್ರಿಯೆ ಪ್ರತಿಕ್ರಿಯೆಗಳು ಸಂದು ಹೋಗಿದ್ದಾರೆ.
ಹ್ಮ್.
ದ್ಯೂತವಾದ ಅಲ್ಲಿಗೆ ಅದನ್ನು ಮುಗಿಸಬೇಕಾಗಿತ್ತು.
ಹ್ಮ್.
ಮುಗಿಸುವುದಕ್ಕೆ ಅನುಕೂಲವೂ ನಿಮಗಿತ್ತು.
ಹ್ಮ್.
ಆದ್ರೆ ಆಗಲೂ ಮಾಡಲಿಲ್ಲ. ಈಗ ಮಾಡು.
ಹ್ಮ್.
ಅರ್ಧ ರಾಜ್ಯ ಕೊಡೋದೇ ಹೋದರೂ ಐದು ಊರುಗಳನ್ನು,
ಹ್ಮ್. ಐದು ಊರು,
ಐದು ಗ್ರಾಮಗಳನ್ನು ಧರ್ಮರಾಯ ಯಾಚಿಸ್ತಾ ಇದ್ದಾನೆ.
ಹ್ಮ್.
ದಾಯ ಭಾಗದೊಳು ಐದು ಗ್ರಾಮವಂ ಕುರುರಾಯ ಸುವಿವೇಕದಿಂ ಕೊಡುವಂತೆ ಕೃಷ್ಣ ನೀನು ಹೇಳು ಅಂತ ಆಡಿದ್ದಾನೆ.
ಓಹೋ. ಹ್ಮ್. ಹ್ಮ್.
ಹಾಗಾದ್ರೆ ಏನ್ ಮಾಡಬೇಕು?
ಹಾ.
ಕೊಡು ವೃಕಸ್ಥಳ ವರ ಕುಶಸ್ಥಳ ವಾರಣಾವತವ ಬಿಡು ಬಿಡಲವು ಆವಂತಿ ನಗರ ನೊಡನೆ ಧರ್ಮಜಗೆ.
ಹ್ಮ್. ಹ್ಮ್. ಹ್ಮ್.
ಹೇಗೆ?
ಹ್ಮ್.
ಯುದ್ಧ ವಿನಾ ಸಾಮವೆಂಬುದು ರಾಜನೀತಿಗೆ ತಾ ಮನೋಹರ ರೂಪ.
ಹ್ಮ್. ಓಹ್.
ಅದನ್ನು ಅಂಗೀಕರಿಸಿ ಪ್ರಜಾಕ್ಷೇಮವನ್ನು, ಪ್ರಪಂಚದ ವಿನಾಶವನ್ನು ತಪ್ಪಿಸಿ ಪ್ರಜೆಗಳಿಗೆ ಸುಖವನ್ನುಂಟು ಮಾಡುವಂತೆ ರಾಜ ವ್ಯವಹರಿಸಬೇಕು.
ಹ್ಮ್ ಹ್ಮ್ ಹ್ಮ್
ಸೇನಾನಾಶ, ರಕ್ತಪಾತ, ಬಂಧುಹತ್ಯೆ ಇವುಗಳಿಗೆ ಮನಸ್ಸು ಮಾಡುವುದಲ್ಲ.
ಹ್ಮ್ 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 ಪ್ರಜೆಗಳಿಗೆ ಸುಖ ಆಗಬೇಕು, ನಾವು ಸುಖ ಉಣ್ಣಬೇಕು, ನಿನಗೆ ಸುಖದಿಂದ ಹೋಗಬೇಕು ಅಂತ ಆಲೋಚನೆ ಇಲ್ವ ಇಲ್ಲಿಂದ?
ಯೋಚನೆ ಮಾಡು, ವಿವೇಕಿಯಾಗು. ಹೌದು, ಉಣ್ಣಬೇಕು. ಹ್ಮ್ ಹ್ಮ್
ನಡೆಯಲು
ನಡೆಯಲು ಮುರಾರಿ ಸುಗನಳು ನಡೆಯಲು ಮುರಾರಿ ಸುಗನಳು ಸಲುಗೆ ಮಾತ ನುಡಿದು ಬೆನ್ನ ತಿನ್ನದೆ ನೋಡು. ನೀನು ಬೇಡಿದೈದು ಗ್ರಾಮದಿ ಒಂದರಾನು ಕೊಡುವನಲ್ಲ ಸಾಮದಿ. ನಡೆಯಲು ಮುರಾರಿ ಸುಗನಳು.
ಕೃಷ್ಣ, ನಡೆಯಬಹುದಾದದ್ದನ್ನೆಲ್ಲ ನೀನು ಆಡ್ತಾ ಇರುವುದು, ಅಥವಾ ಇಂತಹದು ನಡೆಯಬೇಕು ಅನ್ನುವಂತಹ ನಿರೀಕ್ಷೆಯನ್ನೆಲ್ಲ ನಾನು ಇಟ್ಟುಕೊಂಡಿರುವುದು.
ಹ್ಮ್ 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 ಹ್ಮ್
ಯಾವುದು ಸುಖ ಯಾವುದು ದುಃಖ ಅದು ಅವನವರ ಅಂತರಂಗಕ್ಕೆ ಸಂಬಂಧಿಸಿದೆ.
ಹಾ ಹ್ಮ್
ಮಹಾಯುದ್ಧವೊಂದು ಸಂಭವಿಸಿದರೆ ಆಗಬಹುದಾದಂತಹ ನಷ್ಟ ನಿಷ್ಠೂರಗಳನ್ನು ನೀನು ವಿವರ ವಿವರವಾಗಿ ಇಲ್ಲಿ ವರ್ಣಿಸಿದೆ.
ಹ್ಮ್
ರಾಜನೀತಿಗೆ ಯಾವುದು ಹಿತವಾದದ್ದು ಅಂತಹ ಸಾಮವನ್ನೇ ಇಲ್ಲಿ ಪ್ರತಿಪಾದಿಸುವುದಕ್ಕೆ ಮುಂದಾದಿ.
ಹ್ಮ್ ಹ್ಮ್ ಹ್ಮ್
ಆದರೆ ಇದರ ಹಿನ್ನೆಲೆಯಲ್ಲಿ ಸೇರಿರಬಹುದಾದಂತಹ ನಿನ್ನದ್ದಾದಂತಹ ತರ್ಕ ಯಾವುದು, ಅದರ ಮರ್ಮ ಏನು ಅನ್ನುವುದನ್ನು ಅರಿಯುವಲ್ಲಿ ನಾನು ಅಸಮರ್ಥ ಅಂತ ತಿಳಿಯಬೇಡ.
ಹ್ಮ್ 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 ಹ್ಮ್
ಕೇವಲ ಪಾಂಡವರಿಗೆ ಬದುಕಲಿಕ್ಕೊಂದು ಭೂಮಿ ಬೇಕು ಅನ್ನುವಂತಹ ಕಾರಣಕ್ಕಾಗಿ ಎಲ್ಲ ನೀನು ಕೇಳ್ತಾ ಇರುವುದು, ಅಥವಾ ಅದೆಲ್ಲ ಧರ್ಮರಾಯನ ಅನಿಸಿಕೆ.
ಹ್ಮ್ ಹ್ಮ್
ಈಗ ಉಣ್ಣುವುದಕ್ಕೆ ಅವರಿಗೆ ಹನ್ನೆರಡು ವರ್ಷದಲ್ಲಿ ಯಾವ ಬಡತನವೂ ಬರಲಿಲ್ಲ, ಅಥವಾ ಹದಿಮೂರನೇ ವರ್ಷಕ್ಕೆ ಅಜ್ಞಾತವಾಸದಲ್ಲಿ ಉಪವಾಸ ಮಲಗಿದ್ದಲ್ಲ, ವನವಾಸ ಅಜ್ಞಾತಗಳನ್ನು ಪೂರೈಸಿದಂತಹ ಪಾಂಡವರಿಗೆ ಇರುವುದಕ್ಕೆ ಜಾಗ ಇಲ್ಲ ಅಂತಲೂ ಆಗಲಿಲ್ಲಲ್ಲ.
ಹ್ಮ್ ಹ್ಮ್ ಅಲ್ಲ. ಹ್ಮ್ ಹ್ಮ್
ವಿರಾಟನೇ ಉಪಪ್ಲಾವ್ಯ ನಗರವನ್ನೇ ಬಿಟ್ಟುಕೊಟ್ಟನಂತೆ.
ಹ್ಮ್ ಹ್ಮ್ ಹ್ಮ್
ಇದು ನಿಮಗೇ ಇರಲಿ, ಹೇಳುವುದು ಕೇಳಿದ್ದೇವೆ ನಾವು. ತನ್ನ ಸಿಂಹಾಸನವನ್ನೇ ಬಿಟ್ಟುಕೊಟ್ಟನಂತೆ ಧರ್ಮರಾಯನಿಗೆ.
ಹ್ಮ್
ಇದು ನಿನಗೆ ಇರಲಿ, ನೀನೇ ಕುಳಿತುಕೋ.
ಹ್ಮ್ ಹ್ಮ್
ಹಾಗಿದ್ರೆ ಹೇಗಾದ್ರೂ ಬದುಕಬೇಕು ಅನ್ನುವಂತಹ ಉದ್ದೇಶವನ್ನು ಪಾಂಡವರು ಹೊಂದಿದ್ದು ಹೌದು ಅಂತಾದ್ರೆ, ಓಹ್ ತಮಗೆ ಸಿಕ್ಕಿದ ಆಶ್ರಯ ಸಾಕು ಅನ್ನುವಂತಹ ಭಾವದಿಂದ ಇದನ್ನು ಮರೆತು ಅಲ್ಲಿ ಬದುಕಲಿಕ್ಕೆ ಸಾಧ್ಯ ಆಗ್ತಿತ್ತು.
ಹ್ಮ್ ಹ್ಮ್
ಹಸ್ತಿನಾವತಿಯಿಂದ ಏನೂ ಬೇಡ ಅನ್ನುವುದಕ್ಕೆ ಅವರು ಬರುವುದಿಲ್ಲ.
ಹ್ಮ್ ಹ್ಮ್
ಈಗ ನನ್ನ ಕುರಿತಾಗಿ ಔದಾರ್ಯ ನೀನು ಹೇಳಿದಿ, ಪೊಡವಿಗೋಸುಗ ಬಳಗ ಸಹಿತಲಿ ನಡೆಯಬೇಡ, ರಾಜ್ಯಲೋಭ ಭೂಮಿಯ ಆಸೆ, ಅದೇ ಹೌದು ಅಂತ ನೀವು ನಿರ್ಣಯಿಸಿದ್ದ ಹೌದಾದರೆ ಆ ನಿಮ್ಮದು ಎಂಥದ್ದು ಬೇಡಪ್ಪ, ಆ ನಮ್ಮದು ಪ್ರತಿಜ್ಞೆಯೂ ಇಲ್ಲ, ನಾವಿಲ್ಲಿಗೆ ಬಿಟ್ಟಿದ್ದೇವೆ, ವಿರೋಧ ಇಲ್ಲ, ಇದನ್ನು ಪರಸ್ಪರರು ಒಪ್ಪಿಕೊಳ್ಳಿ ಸಾಕು ಅಂತ ಸಂಧಾನ ಮಾಡಿ ಮುಗಿಸಬಹುದಿತ್ತಲ್ಲ.
ಹ್ಮ್ ಹ್ಮ್. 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 ಓಹೋ.
ಅರ್ಧ ರಾಜ್ಯ ಬೇಡ, ಔದಾರ್ಯ ಮೆರೆಸ್ತಾನೆ ಧರ್ಮರಾಯ, ಅಥವಾ ಧರ್ಮರಾಯನ ಮುಖವಾಗಿ ನೀನು ಅರ್ಧ ರಾಜ್ಯ ಬೇಡ, ಬೇಡ ಅಂದ್ರೆ ಏನು ಬೇಡ, ಐದು ಗ್ರಾಮ ಕೊಡು ಈಗ ಬೇಡ ಅನ್ನೋನಿಗೆ ಐದು ಯಾಕೆ ಅಲ್ವಾ?
ಹ್ಮ್. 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 ಬೇಕು. ಹ್ಮ್.
ಅಥವಾ ಏನಿದು ವ್ಯಾಪಾರವ, ಸಂತೆ ವ್ಯಾಪಾರವ?
ಹ್ಮ್.
ತಮ್ಮ ಅಧಿಕಾರದ ಅರ್ಹತೆಯಿಂದ ಅವರು ಕೇಳುವುದಾದರೆ, ಹಸ್ತಿನಾವತಿಯ ಮನೆತನದ ಮಕ್ಕಳಾಗಿ ತಮಗೆ ಅರ್ಧ ರಾಜ್ಯದ ಅಧಿಕಾರ ಅನ್ನುವುದನ್ನು ಅವರು ಒಪ್ಪಿಕೊಳ್ಳುವುದಾದರೆ ಅದನ್ನು ಔದಾರ್ಯದಿಂದ ಕಡಿಮೆ ಮಾಡಬೇಕಾದದ್ದಿಲ್ಲಲ್ಲ.
ಹ್ಮ್. ಹ್ಮ್.
ಆ ಮೊದಲನದು ನಮಗೆ ಬರತಕ್ಕದ್ದು ಕೊಡಬೇಕು, ಇದನ್ನು ನಿರ್ಣಯವಾಗಿ ಹೇಳಬೇಕು.
ಹ್ಮ್. ಹ್ಮ್.
ಅದಲ್ಲ, ಅವರ ಔದಾರ್ಯವಂತರು ಅಂತಲೂ ಪ್ರಪಂಚ ಹೇಳಬೇಕು.
ಹ್ಮ್.
ಹೌದು, ಬಿಟ್ಟು ಕೊಟ್ಟಿದ್ದಾರೆ ಕುಟುಂಬಕ್ಕೆ ಬೇಕಾಗಿ ಅಲ್ವ?
ಹ್ಮ್. ಹ್ಮ್.
ಬಿಟ್ಟು ಕೊಡುವುದು ಅಂದ್ರೆ ಪೂರ್ತಿ ಬಿಟ್ಟು ಕೊಡಬಹುದಲ್ಲ, ಏನು ಬೇಡ, ಎಲ್ಲ ನೀನೇ ಊಟ ಮಾಡು, ನಮಗೆ ಬೇಡ, ಬಿಟ್ಟು ಕೊಡಬಹುದಿಲ್ಲ, ಅದು ಬಿಟ್ಟು ಕೊಡುವುದಿಲ್ಲ ಅಂದ್ರೆ ಅವರಿಗೂ ವಿರೋಧ ಬೇಕು, ಪಾಂಡವರಿಗೂ ವಿರೋಧ ಬೇಕು ಸುಯೋಧನನಲ್ಲಿ.
ಹ. ಹ್ಮ್. ಹ್ಮ್. ಹ್ಮ್.
ಆದ್ರೆ ಅವರು ವಿರೋಧಿಸುವವರು ಅನ್ನುವುದು ಕಾಣಕೂಡದು.
ಹ್ಮ್.
ಅದಕ್ಕೆಲ್ಲೋ ಬೇಕಾದ ಸೇನೆಗಳನ್ನೆಲ್ಲ ಸಂಗ್ರಹ ಮಾಡಿದ್ರು.
ಹ್ಮ್.
ಯುದ್ಧ ಒಂದು ಅನಿರೀಕ್ಷಿತ ಅಲ್ಲ, ಮೊದಲೇ ಅವರಿಗಿದೆ.
ಹ್ಮ್. ಹ್ಮ್.
ಎಲ್ಲಿದೆ ಯುದ್ಧದ ಘೋಷಣೆಯನ್ನು ನಾನು ಮಾಡುವುದಕ್ಕಿಂತ ಮೊದಲೇ ಭೀಮಾರ್ಜುನರಲ್ಲೋ ಪ್ರತಿಜ್ಞಾಬದ್ಧರಾದದ್ದು ಅಲ್ವೋ?
ಹ್ಮ್. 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 ಹ್ಮ್.
ಎನ್ನೋ ಯುಧಿ ಭವಿಷ್ಯತ್, ಭವಿಷ್ಯದಲ್ಲಿ ಯುದ್ಧವೊಂದು ಸವನಿಸುವ ಕಾಲಕ್ಕೆ ತೊಡೆ ಮುರಿಯುತ್ತೇನೆ.
ಹೌದು. ಹ್ಮ್.
ಹಾಗಿದ್ರೆ ಯುದ್ಧಕ್ಕೆ ಮೊದಲ ನಾಂದಿ ಶ್ಲೋಕವನ್ನು ಹಾಡಿದವರು ಯಾರು?
ಹ್ಮ್.
ಪಾಂಡವರೇ ಹೊರತು ಕೌರವ ಅಲ್ಲ.
ಹ್ಮ್.
ಆದ್ರೆ ನೀನದನ್ನು ಮಾಡುವುದಕ್ಕೇನು ಕೌರವನ ನಿರ್ಣಯದಿಂದ ವಿರೋಧ, ಇದನ್ನು ಪ್ರಪಂಚದಲ್ಲಿ ಬಿಂಬಿಸುವಂತಹ ಉದ್ದೇಶವನ್ನು ಮಾಡಿಬಿಡಬಹುದು ಅನ್ನುವಂತಹ ಯೋಚನೆಗೆ ಬಂದಿ.
ಹ್ಮ್. ತಪ್ಪಿಸು- ತಪ್ಪಿಸುವ ಅವಕಾಶ ನಿನಗುಂಟು.
ಆ, ಯುದ್ಧ ಘೋಷಣೆ ಮಾಡುವುದವರಂತೆ ನಾನ್ಯಾಕೆ ತಪ್ಪಿಸಬೇಕು?
ಹ್ಮ್. ಹ್ಮ್. ಹ.
ನಡೆಯದು, ನಡೆಯದು, ನಿನ್ನ ಯಾವ ಯೋಚನೆಗಳು ನಡೆಯದು.
ಹ್ಮ್. ಹ್ಮ್. ಹ್ಮ್.
ಕ್ಷೋಣಿಯ ತ್ರಿಪಾದಗೈದ ಜಾಣತನವನ್ನೆಲ್ಲ ಗೋಪಾರಾಣಿಯರಲ್ಲಿ ತೋರು, ಅದು ಇಲ್ಲಿ ಆಗುವುದಲ್ಲ, ನಮ್ಮ ಸ್ಥಾನದಲ್ಲಿ ಮೆರೆಯಲರಿದು.
ಹ್ಮ್. ಹ್ಮ್. ಹ್ಮ್.
ಹ, ಐದು ಗ್ರಾಮ, ಕುಶಸ್ಥಳ, ವೃಕಸ್ಥಳ, ವಾರಣಾವತ, ಅವಂತಿ, ಒಬ್ಬೊಬ್ಬೊಬ್ಬೊಬ್ಬೊಬ್ಬೊಬ್ಬ ಒಂದೊಂದು ಒಂದೊಂದು ಹಸ್ತಿನಾವತಿಯಲ್ಲಿ ಪ್ರತ್ಯೇಕ ಪ್ರತ್ಯೇಕವಾದಂತಹ ಹೆಗ್ಗಳಿಕೆಗೆ ಪಾತ್ರವಾದಂತಹ ಗ್ರಾಮಗಳದು.
ಹ್ಮ್. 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 ಹ್ಮ್.
ಅದೇ ಗ್ರಾಮಗಳನ್ನು ನೋಟ ಇಟ್ಟು ಕೇಳ್ತಾರೆ.
ಹ್ಮ್.
ಇದೊಬ್ಬ ಹೇಳಿದನಂತೆ, ನಮಗೆ ಅರ್- ಅರ್ಧ ಬೇಡ, ಏನು ಬೇಡ, ಮತ್ತೆಂತದ್ದು ಬೇಕಪ್ಪ?
ಹ್ಮ್. ಹ್ಮ್.
ಹಾ, ಹಿರಿಯರಿಂದ ಬಾಳಿ ಬದುಕಿದ ಮನೆ ನಮಗೆ ಬೇಕು, ಮನೆ ಮುಂಭಾಗದ ಬಾವಿಯೂ ಬೇಕು, ಮತ್ತೆ ಮನೆ ಎದುರಿನ ಗದ್ದೆ ಅದು ದೇವರ ನೈವೇದ್ಯಕ್ಕಿದೆ, ಅದು ಇರಲಿ, ಬೇರೆಂತದ್ದು ಬೇಡ ನಮಗೆ, ಮತ್ತೆ ಇಮೇಲಿಗೆ ಹೋಗ್ಬೇಕು.
ಹ್ಮ್. ಹ್ಮ್.
ಪಾಂಡವರದ್ದಾದಂತಹ ಪಾಲು ನಿರ್ಣಯ ಈಗ ಆಗ ಹಾಗಾಗಿ ಹೋಯಿತು.
ಹ್ಮ್. ಹ್ಮ್.
ಯಾವುದು ಪ್ರಧಾನವಾದದ್ದು ಹಸ್ತಿನಾವತಿಯಲ್ಲಿ, ಯಾವುದನ್ನು ನಾನು ಕೊಡ್ಲಿಕ್ಕಿಲ್ಲ ಅದನ್ನೇ ಉದ್ದೇಶಪಟ್ಟು ಕೇಳುವುದು.
ಹ್ಮ್.
ಕೊಡು ಕುಶಸ್ಥಳ, ವರವೃಕ ಸ್ಥಳ, ಒಂದೊಂದು ನನಗೆ ನೆನಪಾಗ್ತದೆ.
ಹ್ಮ್. ಹ್ಮ್.
ವಾರಣಾವತ ಬಿಟ್ಟು ಕೊಟ್ಟೇನೋ ನಾನು, ಭೀಮನನ್ನು ವಿಷ ಹಾಕಿ ಗಂಗಾ ನದಿಗಿಳಿಸಿದ್ದ ಅಲ್ಲಿ ಅಲ್ವಾ ವಾರಣಾವತದಲ್ಲಿ, ಅದನ್ನು ಮತ್ತೆ ಅವರಿಗೆ ಬಿಟ್ಟು ಕೊಡುವುದೇ?
ಹ್ಮ್. ಹ್ಮ್. ಹ್ಮ್.
ಹಾಗಿದ್ರೇನು, ಒಂದೊಂದು ನನ್ನಿಂದ ಪಾಂಡವ ನಾಶಕ್ಕಾಗಿ ಎಲ್ಲಿ ಕೃತ್ಯಗಳು ನಡೆದಿದೆ ಆ ಗ್ರಾಮಗಳನ್ನೇ ಉದ್ದೇಶಪಟ್ಟು ಹೆಸರಿಸುವುದು.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಆ ವಿರೋಧ ನೆನಪಾಗಬೇಕು, ನೆನಪಾಗಬೇಕು, ಆಗಲಿಕ್ಕೆ ಸಂಧಾನ ಆಗಿದೆ ಅಂತಲೂ ಆಗಬೇಕು.
ಹ್ಮ್
ಈ ಯಾವ ಹೆಗ್ಗಳಿಕೆಯು ನಡೆಯದು.
ಹ್ಮ್
ಒಂದರಾದ ನಾದು ಸೂಚ್ಯಗ್ರವಾದ ಭೂಮಿಯನ್ನು ಸಾಮದಿಂದ ಪಾಂಡವರಿಗೆ ಕೊಡುವವನಲ್ಲ.
ಹಾ ಹ್ಮ್ ಹೌದು.
ಒಂದು ನೀನು ಹೇಳಿದಿ ಬಲವಂತರಿದ್ದಾರೆ ಬಿಡು, ಯಾವನ ಬಲವು ಶಾಶ್ವತ ಅಲ್ಲ ಈ ಪ್ರಪಂಚದಲ್ಲಿ.
ಹ್ಮ್ ಹ್ಮ್
ನಿರ್ಣಾಯಕವಾದ ಕಾಲಘಟ್ಟದಲ್ಲಿ ಒಬ್ಬ ಬಲವಂತನು ದುರ್ಬಲನಾಗುತ್ತಾನೆ, ಒಬ್ಬ ದುರ್ಬಲನು ಪ್ರಾಬಲ್ಯವನ್ನು ಮೆರೆಯುವಂತಹ ಸನ್ನಿವೇಶ ಬರ್ತದೆ.
ಹ್ಮ್ ಹಾ ಹ್ಮ್
ಸೋಲುವುದಕ್ಕೆ ಹುಟ್ಟಿದಲ್ಲ ಸುಯೋಧನ, ಗೆಲುವುದಕ್ಕೆ ಹುಟ್ಟಿದವನಿಗೆ ಸುಯೋಧನ ಅಂತ ಹೆಸರು.
ಹ್ಮ್ ಓಹೋ.
ಆತ್ಯಂತಿಕವಾಗಿ ಗೆಲುವು ನಮಗೆ.
ಹ್ಮ್
ಈಗ ಪಾಂಡವರು ಒಂದು ಕ್ಷಣಕ್ಕೆ ಗೆದ್ದಾಗೆ ಕಾಣಲಿ, ಗೆಲುವು ನಮ್ಮದ್ದೇ.
ಹಾ ಹ್ಮ್ ಹ್ಮ್
ಈ ನಿರ್ಣಯವನ್ನು ನಾನು ಯಾವ ಕಾಲದಲ್ಲಿಯೂ ಊರ್ಜಿತವಾಗಿ ಉಳಿಸಿಕೊಂಡವ.
ಹ್ಮ್ ಹ್ಮ್
ಆದ್ದರಿಂದ ನಮಗೆ ವಿಶ್ವಾಸ ಉಂಟು. ಮೊನ್ನೆ ಗೋಗ್ರಹಣದಲ್ಲಿಯ ಮತ್ತೊಂದರಲ್ಲಿಯ ಒಮ್ಮೆ ಒಂದು ಬಾಣ ಬಿಟ್ಟು ಮಲಗಿಸಿರಬಹುದು, ಮತ್ತೆ ನಮ್ಮನ್ನು ಎಚ್ಚರ ಮಾಡಲಿಕ್ಕೆ ಮತ್ತೊಂದು ಬಾಣ ಅರ್ಜುನ ಬಿಟ್ಟದ್ದಲ್ಲ ಅಲ್ಲ, ನಾವೇ ಎಚ್ಚರಗೊಳ್ಳಿಲ್ಲ.
ಹ್ಮ್ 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 ಓ ಹ್ಮ್
ಹಾಗಿದ್ರೆ ಅದರ ಅರ್ಥ ಏನು? ದೈವ ನಮ್ಮ ಸಹಾಯಕ್ಕಿಲ್ಲ ಅಂತ ನೀನು ಹೆದರಿಸಬೇಕಾದದ್ದಿಲ್ಲ.
ಹ್ಮ್
ದೂರ್ವಾಸರ ಶಾಪ ತಟ್ಟಬೇಕಿತ್ತು ಪಾಂಡವರಿಗೆ.
ಹ್ಮ್ ಹ್ಮ್
ಆ ಕಾಲದಲ್ಲಿ ದೈವ ಸಹಾಯ ಬಂತು, ನೀನೇ ಬಂದದ್ದು ಅಂತ ನಮಗ ವರ್ತಮಾನ ಅಲ್ವೋ?
ಹ್ಮ್ ಹ್ಮ್ ಹ್ಮ್
ನೀನೊಬ್ಬ ಪಾಂಡವರ ಕಡೆಯಲ್ಲಿ ಇದ್ದುಕೊಂಡು ನಾನಲ್ಲಿದ್ದೇನೆ ನಾನಲ್ಲಿದ್ದೇನೆ, ನೀನಲ್ಲಿ ಇರುವುದಲ್ಲೂ ಅವರಿಗೆ ದೈವ ಸಹಾಯ.
ಹ್ಮ್ ಹ್ಮ್ ಹ್ಮ್
ನೀನಲ್ಲಿಗೆ ಹೋಗದೇ ಇದ್ರೆ ದೈವ ಸಹಾಯ ಇಲ್ಲಿಂದ.
ಹ್ಮ್
ನೀನಿಲ್ಲಿ ಹೋಗ್ಬೇಕು ಅಂದ್ರೆ ನಾನು ಬಿಡಬೇಡು ನಿನ್ನನ್ನು ಇಲ್ಲಿ.
ನೀನು ಬಿಡುವುದು?
ಏ ಈಗ ಮೊದಲೇ ಹಗ್ಗ ಸಿದ್ಧ ಮಾಡಿ ಇಟ್ಟುಕೊಂಡಾಗಿದೆ.
ಹ್ಮ್ ಹೌದಾ?
ಏ ದುಶಾಸನ, ಏ ಕರ್ಣ, ಏನು ನೋಡ್ತೀರಿ?
ಹಾ
ಹಿಡಿದು ಕಟ್ಟಿವನನ್ನು.
ಆದೀತ ನೋಡುವ.
ಎಲ್ಲ.